Krpete ತಾಲೂಕು. ಈ ದಲಿತ ಕುಳುವಾಡಿಗಳಿಗೆ ಸಾವಿರದ ಒಂಬೈನೂರ ಅರವತ್ತೈದು ಅರವತ್ತಾರರಲ್ಲಿ ಜಮೀನನ್ನ ನಾವು ಉಳು ಉಳುಮೆ ಮಾಡಿಕೊಂಡು ಆ ಜಾಗದಲ್ಲಿ ಬೆಳೆ ಬೆಳ್ಕೊಂಡಿರ್ತೀವಿ. ಸದರಿ ಜಾಗವನ್ನು ಏನು ಮಾಡ್ತಾರೆ ತಹಸೀಲ್ದಾರ್ ಅವರು, ಎ ಸಿ, ತಾಲೂಕು ಪಂಚಾಯಿತಿ, ಪುರಸಭೆಯವರು ನಮಗೆ ಸ್ವಾಧೀನ ಆಗಿದೆ ಅಂತೇಳಿ ಅಕ್ರಮವಾಗಿ ಸ್ವಾಧೀನಕ್ಕೆ ಹೋಗ್ತಾರೆ. ನಮಗೆ ಎಂಬತ್ತೈದು ಎಂಬತ್ತಾರನೇ ಸಾಲಿನಲ್ಲಿ ಆರ್ ಟಿ ಸಿ ಇಂಡೀಕರಣ ಆಗಿ ತಹಸೀಲ್ದಾರ್ ಅವರ ಸೋಮಶೇಖರ ಅಧ್ಯಕ್ಷತೆಯಲ್ಲಿ ಹೊಸಹೊಳಲು ಐಸ್ ಪ್ರೈಮರಿ ಶಾಲೆಯಲ್ಲಿ ಸುಮಾರು ಹತ್ತರಿಂದ ಹದಿನೈದು ಪ್ರಕರಣಗಳಲ್ಲಿ ಭಾಗಿಯಾಗಿ ಇರಂಗೆಲ್ಲ ನಡೆದು ಅವರವರ ಸ್ವಾಧೀನದ ರೀತಿಯಲ್ಲಿ ಒಂಬತ್ತು ದಲಿತ ಕುಳುವಾಡಿಗಳಿಗೆ ಏನು ಸ್ವಾಧೀನ ಅನುಭವದಲ್ಲಿದ್ದರು ಅಷ್ಟಷ್ಟು ಜಮೀನುಗಳನ್ನ ಅವರವರ ಹೆಸರಿಗೆ ಆರ್ ಟಿ ಸಿ ಇಂಡೀಕರಣ ಮಾಡಿ ಅವರವರ ಹೆಸರಿಗೆ ಖಾತೆ ಮಾಡಿಕೊಟ್ರು. ಅಲ್ಲಿಂದ ಎರಡು ಸಾವಿರದ ಹನ್ನೊಂದರವರೆಗೂ ಆ ಜಾಗದಲ್ಲಿ ಸದರಿ ಜಾಗದಲ್ಲಿ ನಾವು ಉಳುಮೆ ಮಾಡ್ಕೊಂಡು ಬರ್ತಿದ್ದೆವು. ಹುಳ್ಳಿ ಬೆಳೆಯುವಂಥದ್ದು, ರಾಗಿ ಬೆಳೆಯುವಂಥ ಸನ್ನಿವೇಶದಲ್ಲಿ ನಾವು ಉಳುಮೆ ಮಾಡ್ಕೊಂಡು ಬಂದು ಎರಡು ಸಾವಿರದ ಹನ್ನೊಂದರವರೆಗೆ ಕಂದಾಯ ಇಲಾಖೆಯಲ್ಲಿ ನಾವು ಕಂದಾಯ ಪಾವತಿ ಮಾಡ್ಕೊಂಡಿರ್ತೀವಿ. ಕೈ ಬರವಣಿಗೆ ಆರ್ ಟಿ ಸಿ ಇರುತ್ತೆ. ಎಲ್ಲ ಕಚೇರಿಯಿಂದನೂ ಭೂ ಸ್ವಾಧೀನ ಆಗಿಲ್ಲದ ಅಧಿಕೃತ ಆದೇಶವನ್ನು ನಮಗೆ ಕೊಟ್ಟಿದ್ದಾರೆ. ಆದರೆ ಪುರಸಭೆಯವರು ಏನು ಮಾಡಿದ್ರು, ತೊಂಬತ್ತ ಐದು ತೊಂಬತ್ತಾರನೇ ಸ ತೊಂಬತ್ತೇಳನೇ ಸಾಲಿನವರೆಗೆ ಭೂ ಸ್ವಾಧೀನ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಸದರಿ ಜಾಗದಲ್ಲಿ ಇವರು ಲೈಸೆನ್ಸ್ ಕೊಟ್ಟು ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡಿದ್ರು. ಅಲ್ಲಿಂದ ಪ್ರಾರಂಭವಾದಂತಹ ಗಲಾಟೆ ಇಲ್ಲಿವರೆಗೂ ನಿಂತಿಲ್ಲ. ಆದರೆ ತಾಲೂಕು ಕಚೇರಿಯಾಗಲಿ, ಪುರಸಭೆಯಾಗಲಿ, ತಾಲೂಕು ಪಂಚಾಯಿತಿಯಾಗಲಿ, ಜಿಲ್ಲಾಧಿಕಾರಿಗಳ ಕಚೇರಿ, ಉಪವಿಭಾಗಾಧಿಕಾರಿಗಳ ಕಚೇರಿ, ಪಾಂಡವಪುರ, ಈ ಎಲ್ಲ ಇಲಾಖೆಗಳಿಂದಲೂ ಭೂ ಸ್ವಾಧೀನ ಆಗಿರುವ ಆದೇಶಗಳನ್ನ ನಾನು ಕ್ರೋಢೀಕರಣ ಮಾಡೋಕ್ಕೆ ಸಂ ಹೊರಟಾಗ ಸದರಿ ಜಾಗದಲ್ಲಿ ನಾವು ಭೂ ಸ್ವಾಧೀನ ಮಾಡ್ಕೊಂಡಿಲ್ಲ. ಪಿ ಟಿ ಸಿ ಎಲ್ act ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಇದು ಬಂದಿರೋದ್ರಿಂದವ ಭೂ ಸ್ವಾಧೀನ ಮಾಡಕ್ಕೆ ಬರೋದಿಲ್ಲ, ಇದಕ್ಕೆ ಯಾವುದೇ ರೀತಿಯ ಪರಿಹಾರ ಕೊಡ ಬರೋದಿಲ್ಲ ಅಂದ್ಬಿಟ್ಟು ನಮಗೆ ಹಿಂಬರವನ್ನು ಕೊಟ್ಟು ದಾರಿ ತಪ್ಪಿಸೋದು. ನೆಕ್ಸ್ಟ್ ಭೂ ಸ್ವಾಧೀನ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳ ಕಚೇರಿ ಮಂಡ್ಯ ಜಿಲ್ಲೆಗೆ ಇದ್ರ ವಿರುದ್ಧ ನಾವು ಮನವಿ ಸಲ್ಲಿಸ್ಕೊಂಡಾಗ ಇದು ಭೂ ಸ್ವಾಧೀನ ಆಗಿಲ್ಲ, ನಮೂನೆ ಒಂಬತ್ತು ಮತ್ತು ಹನ್ನೊಂದರಲ್ಲಿ ಭೂ ಸ್ವಾಧೀನ ಆಗಿರುವಂಥ ಸನ್ನಿವೇಶದಲ್ಲಿ ಇಂಡೀಕರಣ ಮಾಡಬೇಕಾಗಿತ್ತು, ಭೂ ಸ್ವಾಧೀನ ಆಗಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಹಿಂಬರ ಕೊಟ್ಟು ಕಳಿಸಿದ್ರು. ಮತ್ತೆ ತಾಲೂಕು ಕಚೇರಿಗೆ ಬಂದಾಗ ಎರಡ್ ಸಾವಿರದ ಹನ್ನೊಂದರವರೆಗೆ ಕಂದಾಯ ಕಟ್ಟಿಸ್ಕೊಂಡಿದ್ದೀವಿ. ಖಾತೆದಾರರು ಅನುಭವದಲ್ಲಿರೋ ಹೆಸರು ಎಲ್ಲ ಕಡೆನೂ ಇದೆ, ಒಂಬತ್ತು ಆರ್ ಟಿ ಸಿಗಳಲ್ಲೂ ಬಂತು. ಎಷ್ಟು ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಹನ್ನೊಂದರಲ್ಲಿ ಕಂದಾಯ ಕಟ್ಟಿದ್ರು. ನೆಕ್ಸ್ಟ್ ಇಪ್ಪತ್ತ ಎಂಟು ಹನ್ನೊಂದು ಎರಡ್ ಸಾವಿರದ ಹನ್ನೊಂದರಲ್ಲಿ ಕೋರ್ಟ್ ಆದೇಶ ಭೂ ಸ್ವಾಧೀನ ಅಂದ್ಬಿಟ್ಟು ಆರ್ ಟಿ ಸಿನಲ್ಲಿ ಇಂಡೀಕರಣ ಮಾಡೋದು.
ಖಾತೆದಾರರಿಗೆ
ಖಾತೆದಾರರಿಗೆ ಆ ಇಂಡೀಕರಣ ಮಾಡುವಂಥ ಸನ್ನಿವೇಶದಲ್ಲಿ ಯಾವುದೇ ಸೂಚನೆಯನ್ನು ನೀಡದೆ ಏಕಾಏಕಿ ಜನಬಲದಿಂದ ಜೊತೆಗೆ ಹಣಬಲದಿಂದಲೂ ತಹಸೀಲ್ದಾರ್ ಅವ್ರನ್ನ ಒಳಗಾಕೊಂಡು ನಮಗೆ ದ್ರೋಹ ಮಾಡಿ ತಹಸೀಲ್ದಾರ್ನ ಇಂಡೀಕರಣ ಮಾಡೋದು. ಆ ಕೋರ್ಟ್ ಆದೇಶ ಭೂ ಸ್ವಾಧೀನ ನಾನು ಪ್ರಶ್ನೆ ಮಾಡಿ ಆರ್ ಟಿ ಐನಲ್ಲಿ ಪ್ರಶ್ನೆ ಮಾಡಿ ಕೊಟ್ಟಾಗ ತಕ್ಷಣ ಅದೇ ಎರಡ್ ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ ಮತ್ತೆ ಒಂದು ಸಾರಿ ಆರ್ ಟಿ ಸಿನ ಇಂಡೀಕರಣ ಮಾಡಿದ್ರು. ಏನು
ನಿವೇಶನ.
ಬಡ ಕುಟುಂಬಗಳಿಗೆ ನಿವೇಶನ ರಚನೆಗಾಗಿ ಭೂಸ್ವಾಧೀನ ಅಂತ ಮಾಡೋದು. ಪುನಃ ಅದನ್ನ ನಾನು ಪ್ರಶ್ನೆ ಮಾಡಕ್ ಹೊರಟಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಿವೇಶನ ರಚನೆಗಾಗಿ ಭೂಸ್ವಾಧೀನ ಅಂತ ಅಂದ್ಬಿಟ್ಟು ಮೂರು ಬಾರಿ ಇಂಡೀಕರಣ ಮಾಡಿದ್ರು. ಸಾವಿರದ ಒಂಬೈನೂರ ಅರವತ್ನಾಲ್ಕು ಕಂದಾಯ ಆಕ್ಟ್ ಪ್ರಕಾರ ಒಮ್ಮೆ ಆರ್ ಟಿ ಸಿನಲ್ಲಿ ಏನು ಇಂಡೀಕರಣ ಮಾಡಿರ್ತಾರೋ ಅದನ್ನು ಯಾವುದೇ ಜಿಲ್ಲಾಧಿಕಾರಿ ಆದೇಶ ಕೊಟ್ಟರು ಸಹ ಅದನ್ನ ವಾಪಸ್ಸು ತೆಗೆಯುವಾಗಿಲ್ಲ. ತಾಲೂಕು ಕಚೇರಿಯಲ್ಲಿ ಕಂದಾಯ ಶಾಖೆಯಲ್ಲಿ ಮನಸ್ಸೋ ಇಚ್ಛೆ ಅವರು ಇಂಡೀಕರಣವನ್ನ ಮಾಡ್ತಾ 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 ಹೋದ್ರು. ಈವರೆಗೂ ನಮಗೆ ಭೂ ಸ್ವಾಧೀನ ಆಗಿಲ್ಲ ಅಂತ ಅಂದ್ಬಿಟ್ಟು ಆರ್ ಟಿ ಮಾಹಿತಿ ಕೊಡ್ತಾರೆ ವಿನಃ ಭೂ ಸ್ವಾಧೀನ ಆಗಿದೆ ತಗೊಳ್ಳಿ ದುಡ್ಡು ಅಂತ ಒಂದು ರೂಪಾಯಿನೂ ನಮಗೆ ಕೊಟ್ಟಿಲ್ಲ. ನೆಕ್ಸ್ಟ್ ನಾನು ಭೂ ಸ್ವಾಧೀನ ಹೈಕೋರ್ಟ್ ಆದೇಶ ಭೂ ಸ್ವಾಧೀನ ಅನ್ನೋದಕ್ಕೆ ಮಾಹಿತಿ ಕೊಡಿ ಅಂತ ಹೇಳಿದೆ. ಮಾಹಿತಿ ನಮ್ಮಲ್ಲಿ ಲಭ್ಯ ಇಲ್ಲ ಅಂತಂದ್ರೆ ನನ್ನ ಹತ್ರ ಕಾಪಿಗಳಿದ್ದಾವೆ, ಇಲ್ಲಿ ಮಾಹಿತಿ ಲಭ್ಯವಿಲ್ಲ ಅಂತ ಕೊಟ್ಟರು. ತಹಸೀಲ್ದಾರ್ ಆಫೀಸಲ್ಲೂ ಮಾಹಿತಿ ಲಭ್ಯವಿಲ್ಲ ಅಂತ ಕೊಟ್ಟರು, ಎ ಸಿ ಆಫೀಸಲ್ಲೂ ಮಾಹಿತಿ ಲಭ್ಯ ಇಲ್ಲ ಅಂತ ಕೊಟ್ಟರು. ಹಾಗಾದ್ರೆ ಈ ಮಾಡಿದವ್ರು ಯಾರು ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ ನಮ್ಗೆ. ಈ ಕಡೆ
ಈಗ ನಿಮ್ಮ ಹತ್ರ ಇರುವ ಮಾಹಿತಿ ಕೂಡ ಅವ್ರ ಹತ್ರ ಇಲ್ಲ.
ಅವರು ಅಥವಾ ಜಿಲ್ಲಾಧಿಕಾರಿಗಳು ಕೊಟ್ಟಿರುವಂತ ಆದೇಶ ಕಾಪಿಗಳನ್ನ ಕೊಡಿ ಅಂತ ಕೇಳಿದಾಗ ಏಕಾಏಕಿ ತಹಸೀಲ್ದಾರ್ ಅವರು ಏನ್ ಮಾಡೋದು, ತಹಸೀಲ್ದಾರ್ ಮತ್ತು ಉಪವಿಭಾಗಾಧಿಕಾರಿಗಳು ಅಲ್ಲಿಂದ ಈ ಆರ್ ಟಿ ಈ ಆದೇಶಕ್ಕೆ ಸಂಬಂಧಪಟ್ಟಿದ್ರೆ ನಮ್ಮ ಹತ್ರ ಆದೇಶ ಕಾಪಿ ಇಲ್ಲ ಅಂತ ಕೊಟ್ಟರು. ಆದ್ರೆ ಆರ್ ಟಿ ಸಿ ಬದಲಾವಣೆ ಮಾಡ್ತಾರೆ ಯಾರು? ಅದು ನಮಗೆ ಯಕ್ಷ ಪ್ರಶ್ನೆ. ಈಗ ಮೂರು ಬಾರಿ ತಿದ್ದುಪಡಿ ನಿವೇಶನ ರಚನೆಗಾಗಿ ಭೂ ಸ್ವಾಧೀನ ಅಂತ ಮಾಡಿದ್ರು. ಅದನ್ನ ಪ್ರಶ್ನೆ ಮಾಡೋದಕ್ಕೆ ಪುನಃ ಅದೇ ರೀತಿ ಎಂಡೋಸ್ಮೆಂಟ್ ಕೊಟ್ಟರು ನಮಗೆ. ಭೂ ಸ್ವಾಧೀನ ಮಾಡಿರೋದಕ್ಕೆ ಅಲ್ಲಿ ರೆಕಾರ್ಡ್ಸ್ ನಮ್ಮ ಹತ್ರ ಇಲ್ಲ, ಹೈಕೋರ್ಟ್ಗೆ ಹೋಗಿದ್ದೀವಿ ಅಂತ ಹೇಳಿದ್ರು. ಹೈಕೋರ್ಟ್ ಇಲ್ಲಿ ಕೂಲಿ ಮಾಡ್ಕೊಂಡು ಜೀವನ ಮಾಡೋದೇ ದೊಡ್ಡ ಕಷ್ಟವಾಗಿರುವಾಗ ಇವತ್ತು ಒಂದಿನ ಕೂಲಿ ತಪ್ಪಿಸ್ಕೊಂಡಿದ್ದಾರೆ ಇಷ್ಟು ಜನ ಎಲ್ಲ, ನಾಳೆನ ಜೀವನಕ್ಕೆ ಹೇಗೆ ಅನ್ನೋ ಪರಿಸ್ಥಿತಿ ನಮ್ಮಲ್ಲಿ ಉದ್ಭವ ಆಗಿರೋದ್ರಿಂದ ಹೈಕೋರ್ಟ್ವರೆಗೂ ಯಾವ ರೀತಿ ಹೋಗ್ತಾರೆ? ಅದು ಸಾಧ್ಯನಾ? ಸಾಧ್ಯನೇ ಇಲ್ಲ. ಇಲ್ಲಿ ತಹಸೀಲ್ದಾರರು ಮತ್ತೆ ಕಂದಾಯ ಶಾಖೆಯ ಅಧಿಕಾರಿಗಳೆಲ್ಲರೂ ಶಾಮೀಲಾಗಿ ಒಂಬತ್ತು ಜನ ದಲಿತರನ್ನ ಬೀದಿ ಪಾಲ್ ಮಾಡಿದ್ದಾರೆ. ಇವ್ರೇನಾದ್ರೂ ಕಂದಾಯ ಇಲಾಖೆ ಇದರಲ್ಲೂ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಕಂದಾಯ ಇಲಾಖೆ ಎದುರುಗಡೆನೆ ಒಂಬತ್ತು ದಲಿತ ಕುಟುಂಬಗಳು ಸ್ವಯಂ ಪ್ರೇರಣೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ರೆಡಿ ಇದ್ದಾರೆ. ಈವರೆಗೂ ಪುರಸಭೆ ಪುರಸಭೆಯಲ್ಲಿ ಯಾವುದೇ ಮಾಹಿತಿ ಕೇಳಿದ್ರು ನಮ್ಮ ಹತ್ರ ಅಸೆಸ್ಮೆಂಟ್ ನಂಬರ್ ಮಾತ್ರ ಇದೆ, ಉಳಿದ ಯಾವುದೋ ರೆಕಾರ್ಡ್ಸ್ ಇಲ್ಲ ಅಂತ ಹೇಳಿದ್ರು. ಒಂದು ಖಾತೆ ಮಾಡ್ಬೇಕಂದ್ರೆ, ಈ ಸೊತ್ತು ಮಾಡ್ಬೇಕಂದ್ರೆ ಭೂ ಭೂ ಪರಿವರ್ತನೆ ಆಗಿರೋ ಆದೇಶ ಬೇಕು, ಆದೇಶ ಲಭ್ಯವಿಲ್ಲ. ಜೊತೆಗೆ ಅಲ್ಲಿ ಇನ್ನು ಉಳಿದಂತ ಯಾವ ಯೋಜನೆಯಲ್ಲಿ ಭೂ ಸ್ವಾಧೀನ ಆಗಿದೆ ಅನ್ನೋದು ಆದೇಶ ಬೇಕು. ಇಲ್ಲ ಇಂದಿರಾ ಗಾಂಧಿ ಆವಾಸ್ ಯೋಜನೆಯಲ್ಲಿ ಭೂ ಸ್ವಾಧೀನ ಆಗಿದೆಯಾ? ಇಲ್ಲ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಭೂ ಸ್ವಾಧೀನ ಆಗಿದೆಯಾ? ರೆಕಾರ್ಡ್ಸ್ ಇಲ್ಲ. ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಭೂ ಸ್ವಾಧೀನ ಆಗಿದೆಯಾ? ರೆಕಾರ್ಡ್ಸ್ ಇಲ್ಲ. ಇನ್ಯಾವ ಯೋಜನೆಯಲ್ಲಿ ಇವರು ರೆಕಾರ್ಡ್ ಅನ್ನ ಫಿಲ್ ಮಾಡಿ ಸೈಟ್ ಕಟ್ಟಕ್ಕೆ, ಮನೆ ಕಟ್ಟಕ್ಕೆ ಪರ್ಮಿಷನ್ ಕೊಟ್ಟರು?
ಎರಡ್ ಸಾವಿರದ ಹನ್ನೊಂದರಲ್ಲಿ ಪುರಸಭೆಯವರು ಒಂದು ಆದೇಶ ಕೊಡ್ತಾರೆ ನನಗೆ, ಅದು ಖಾಸಗಿ ಜಮೀನಾಗಿರೋದ್ರಿಂದವ ಅದು ಆ ಸೊತ್ತನ್ನ ನೀವೇ ರಕ್ಷಣೆ ಮಾಡ್ಕೋಬೇಕು, ಅದಕ್ಕೂ ನಮಗೂ ಜವಾಬ್ದಾರಿ ಇಲ್ಲ ಅಂದ್ಬಿಟ್ಟು ನನಗೊಂದು ಎಂಡಾಸ್ಮೆಂಟ್ ಕೊಟ್ಟರು. ಆ ಎಂಡಾಸ್ಮೆಂಟ್ ಕಾಪಿ ಇಲ್ಲಿದೆ, ನನ್ನ ಕಡೆಗಿದೆ. ಆದ್ರೆ ಭೂ ಸ್ವಾಧೀನ ಆಗಿದೆ ಅಂದ್ಬಿಟ್ಟು ಮನೆ ಕಟ್ಟಕ್ಕೆ ಪರ್ಮಿಷನ್ ಯಾವ ಆಧಾರದ ಮೇಲೆ ಕೊಟ್ಟರು? ಆಧಾರ ಇದೆಯಾ? ಬೇಡ, ನಮ್ಮ ಹತ್ರನೂ ಒಂದೊಂದು ಖಾಲಿ ಹಕ್ಕುಪತ್ರಗಳಿದ್ದಾವೆ, ಖಾತೆ ಮಾಡಿ ಅಂದ್ಬಿಟ್ಟು ನಾನು ರೀಸೆಂಟಾಗಿ ಕೊಟ್ಟಿದ್ದೀನಿ, ಖಾತೆ ಮಾಡಕ್ಕೆ ಬರೋದಿಲ್ಲ ಅಂದ್ರು. ಬರೀ ಹಕ್ಕುಪತ್ರದ ಮೇಲೆ ಇವರು ಖಾತೆ ಮಾಡೋದಾದ್ರೆ ಎಲ್ರಿಗೂ ಒಂದೊಂದು ಹಕ್ಕುಪತ್ರ ಇದೆ, ಖಾತೆ ಮಾಡ್ಕೊಳ್ಳಿ. ಹಾಗಾದ್ರೆ ಈಗ ಪುರಸಭೆಯವರು, ಪುರಸಭೆಯಲ್ಲಿ ಇರುವಂತಹ ಗುಮಾಸ್ತರಾದ ಕಂದಾಯ ಇಲಾಖೆ ಗುಮಾಸ್ತರಾದಂಥವ್ರು ರವಿಕುಮಾರ್ ಇದ್ರು, ನೆಕ್ಸ್ಟ್ ಪುಟ್ಟಸ್ವಾಮಿ, ಶ್ರೀನಾಥ್, ನಾಗರಾಜು, ಇವರೆಲ್ಲ ಸೇರಿ ಬರುವಂತ ಅಧಿಕಾರಿಗಳನ್ನ ಶಾಮೀಲ್ ಮಾಡಿಕೊಂಡು ಅಲ್ಲಿ ಮನೆ ಕಟ್ಟಕ್ಕೆ ಪರ್ಮಿಷನ್ ಕೊಟ್ಟರು. ನಮಗೆ ಮನೆ ಕಟ್ಟಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ, ನಮ್ಮ ಹತ್ರ ದಾಖಲಾತಿ ಇಲ್ಲ. ಎಂ ಆರ್ ತೊಂಬತ್ ಅರವತ್ತಾರ ವಹಿಯಲ್ಲಿ ಈ ಈ ಸ್ವಾಧೀನಕ್ಕೆ ಸಂಬಂಧಪಟ್ಟಂತೆ, ಜಮೀನಿಗೆ ಸಂಬಂಧಪಟ್ಟಂತೆ ಯಾವುದೇ ದಾಖಲಾತಿಗಳು ಇಲ್ಲ ಅಂದ್ಬಿಟ್ಟು ನನಗೆ ಎಂಡೋಸ್ಮೆಂಟ್ ಕಾಪಿ ಕೊಡ್ತಾರೆ. ಆದ್ರೆ ಅದೇನು ಉದ್ಭವ ಮೂರ್ತಿಯಾಗಿ ಮನೆ ಕಟ್ಕೊಂಡ್ವಾ? ಕಂದಾಯ ಕಟ್ಟಿಸೋದಕ್ಕೆ ದಾಖಲಾತಿ ಕೊಡಿ ಅಂತ ಅಂದ್ರೆ ಕಂದಾಯ ಕಟ್ಟಿಸ್ಕೊಡೋದಕ್ಕೆ ಕಟ್ಟಿಸ್ಕೊಂಡಿರೋದಕ್ಕೆ ನಮ್ಮ ಹತ್ರ ದಾಖಲಾತಿ ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಕಂದಾಯ ವಸೂಲಿ ಮಾಡ್ತಾರೆ ಯಾರು? ಅಲ್ಲಿನ ಅಭಿವೃದ್ಧಿ ಕಾರ್ಯಗಳಿಗೆ ಸರ್ಕಾರದಿಂದ ಹಣ ಮಂಜೂರು ಮಾಡಕ್ಕೆ ಪುರಸಭೆಯಿಂದ ಯಾವ ರೀತಿಯ ಆದೇಶವನ್ನ ಕೊಡಿಸಿದ್ರು? ಎರಡನೇ ವಾರ್ಡಲ್ಲಿ ಏನು ಯಾವುದೋ ಆ ಶ್ರೀರಂಗ ಥಿಯೇಟರ್ ಹತ್ರ ಇರುವಂತ ಒಂದು ಬಡಾವಣೆಗೆ ಆಗ್ಬೇಕಾಗಿದ್ದನ್ನ ಚರಂಡಿ ಮತ್ತೆ ಕಾಮಗಾರಿಗಳನ್ನ ತೆಗೆದು ಇಲ್ಲಿ ಜಯನಗರ ಬಡಾವಣೆಗೆ ಟ್ರಾನ್ಸ್ಫರ್ ಮಾಡಿದ್ರು. ಆ ಟ್ರಾನ್ಸ್ಫರ್ ಮಾಡಕ್ಕೆ ಅಧಿಕಾರ ಇವ್ರು ಯಾರು ಕೊಟ್ಟರು? ಯೋಜನಾ ನಿರ್ದೇಶಕರ ಕಚೇರಿ ಮಂಡ್ಯ ಅವರಿಂದ ಐದು ಪತ್ರಗಳನ್ನ ಪುರಸಭೆಗೆ ಹಾಕ್ಸಿದ್ರು ಯಾವುದೇ ಮಾಹಿತಿ ಇಲ್ಲ. ಆ ಪೇಪರ್ಗಳನ್ನ ಅಣ್ಗಾಕೊಂಡು ಆರಾಮ ಕೂತಿದ್ದಾರೆ. ಪೌರಾಡಳಿತ ನಿರ್ದೇಶಕರು ಬೆಂಗಳೂರು, ಅಲ್ಲಿಂದನೂ ಪುರಸಭೆಗೆ ಲೆಟರ್ ಬಂತು. ಈ ಪ್ರಕರಣದ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ಮಾಹಿತಿಯನ್ನು ಒಂದು ವಾರದ ಒಳಗಡೆ ಕೊಡಿ ಅಂದ್ಬಿಟ್ಟು ಪುರಸಭಾ ಚೀಫ್ ಸೆಕ್ರೆಟರಿ ಕೊಟ್ಟರು. ಚೀಫ್ ಸೆಕ್ರೆಟರಿ ಏನ್ ಮಾಡಿದ್ರು, ಅವರೇ ಮಾಡೋಕ್ಕಾಗಲ್ಲ ಅಂತದ್ದು ಗೊತ್ತಿರೋ ವಿಚಾರ ಆದ್ರಿಂದ ಕೇಸ್ ವರ್ಕರ್ಗಳಿಗೆ ರವಾನೆ ಮಾಡಿದ್ರು. ಕೇಸ್ ವರ್ಕರ್ಗೂ ಪೇಪರ್ನ ಅಂಡಿಗೆ ಹಾಕೊಂಡು ಕೂತ್ಕೊಂಡ್ರು. ಆ ಯಾವುದೇ ಸರ್ಕಾರದಿಂದ ಯಾವುದೇ ನೂರ ನಲವತ್ತೊಂದೇ ಸರ್ವೆ ನಂಬರ್ಗೆ ಸರ್ಕಾರದಿಂದ ಯಾವುದೇ ಆದೇಶಗಳು ಬಂದ್ರು ಪೇಪರ್ ಅರ್ಧ ಹಾಕ್ತಾರೆ, ಟಪಾಲು ವಹಿಯಲ್ಲಿ ಮೇಂಟೈನ್ ಮಾಡಿರಲ್ಲ, ಅದಕ್ಕೆ ದಾಖಲಾತಿ ಇರಲ್ಲ. ಉಪವಿಭಾಗಾಧಿಕಾರಿಗಳ ಕಚೇರಿ ಪಾಂಡವಪುರದಿಂದ ಈ ಸರ್ವೆ ನಂಬರ್ ನೂರ ನಲವತ್ತೊಂದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನ ಕೋರಿ ನಾನು ಅಲ್ಲಿ ಮನವಿ ಸಲ್ಲಿಸಿದಾಗ ಪುರಸಭೆಗೆ ಒಂದು ಲೆಟರ್ ಕಳಿಸ್ಕೊಡ್ತಾರೆ ಎರಡ್ ಸಾವಿರದ ಹದಿನೈದರಲ್ಲಿ. ಎರಡ್ ಸಾವಿರದ ಹದಿನೈದರಲ್ಲಿ ಕಳಿಸ್ಕೊಟ್ಟಾಗ ಆ ಲೆಟ್ರು ನನ್ನ ಕಡೆಗಿದೆ, ಆದ್ರೆ ತಾ ಪುರಸಭೆಯಲ್ಲಿ ಇಲ್ಲ. ತಾಲೂಕ್ ಪಂಚಾಯತಿಗೆ ಏನ್ ಮಾಡ್ತಾರೆ, ತಾಲೂಕ್ ಪಂಚಾಯತಿ ಭೂ ಸ್ವಾಧೀನ ಮಾಡ್ಕೊಂಡಿದ್ದು ಅದು ರೆಕಾರ್ಡ್ಸ್ ಎಲ್ಲ ಅವ್ರ ಕಡೆಗಿದೆ ಅಂತ ಹೇಳ್ತಾರೆ. ಆದ್ರೆ ತಾಲೂಕ್ ಪಂಚಾಯತಿ ನಾವು ಭೂ ಸ್ವಾಧೀನ ಮಾಡಿಲ್ಲ, ಹಕ್ಕುಪತ್ರ ವಿತರಣೆ ಮಾಡಿಲ್ಲ, ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ. ನಮ್ಮ ತಾಲೂಕು ಪಂಚಾಯಿತಿಯ ಕಚೇರಿಯ ಹೆಸರನ್ನು ನೀವು ಉಪಯೋಗಿಸ್ಕೊಳ್ದೇನೆ ನೀವು ಏನ್ ತಪ್ಪು ಮಾಡಿದ್ರೆ ಅದನ್ನ ಮುಚ್ಚಿಡಕ್ಕೆ ನಮ್ಮೇಲೆ ಮಾಡ್ತೀರಾ, ನಮ್ಮ ತಾಲೂಕು ಕಚೇರಿಯನ್ನು ಉಪಯೋಗಿಸ್ಕೊಳ್ದೆ ನೀವು ಎಚ್ಚರವಾಗಿರಿ ಅಂದ್ಬಿಟ್ಟು ತಾಲೂಕು ಕಚೇರಿ ತಾಲೂಕು ಪಂಚಾಯತಿಯಿಂದ ಪುರಸಭೆಗೆ ಒಂದು ಲೆಟರ್ ರವಾನೆ ಆಗಿದೆ.
ಆದರೂ ಈವರೆಗೂ ಕೂಡ ತಾಲೂಕ್ ಪಂಚಾಯತಿಯವರು ಭೂ ಸ್ವಾಧೀನ ಮಾಡ್ಕೊಂಡಿದ್ದಾರೆ, ಅವ್ರನ್ನ ಕೇಳಿ ಅಂತಾರೆ. ಭೂ ಸ್ವಾಧೀನ ಮಾಡ್ಕೊಂಡಿರೋ ದಾಖಲಾತಿಗಳು ಪುರಸಭೆಯಲ್ಲಿ ಯಾಕೆ ಇರಬಾರ್ದು, ಯಾಕೆ ಇಟ್ಕೋಬಾರ್ದು? ಅದು ಅಕ್ರಮ ತಾನೆ. ಹಾಗಾಗಿ ಮಾಡಲಿಲ್ಲ ಅಂದ್ರೆ ಒಂಬತ್ತು ದಲಿತ ಕುಟುಂಬಗಳು ಆತ್ಮಹತ್ಯೆಗೆ ನಾವು ಸಿದ್ಧರಾಗಿದ್ದೀವಿ ಸರ್.
ಕೊನೆ.
ಸಾವಿರದ ಒಂಬೈನೂರ ಅರವತ್ತೊಂದು ಬಾರ್ ಮೂರರಲ್ಲಿರೋ ಪ್ರಕಾರ ನಮ್ಮದು ಜಮೀನದು ಕುಳುವಾಡಿಕೆ ಇನಾಮ್ ಲ್ಯಾಂಡು. ಅದು ಇನಾಮ್ ಲ್ಯಾಂಡನ್ನ ಯಾವುದೇ ಕಾರಣಕ್ಕೂ ಪರಭಾರೆ ಮಾಡುವಾಗಿಲ್ಲ. ತಹಸೀಲ್ದಾರ್ ಆದೇಶನೇ ಇದೆ. ನಮಗೆ ಜಮೀನು ಬಿಡಿಸ್ಕೊಡ್ಬೇಕು. ಇಲ್ಲ ಪರಿ ಇಲ್ಲ ಅಂತಂದ್ರೆ ಪುರಸಭೆಯಲ್ಲೇ ನಾವು ಭಯಂಕರವಾದ ರಾಜ್ಯ ಮಟ್ಟಕ್ಕೆ ತಲುಪುವಂಥ ಬೃಹದಾಕಾರವಾದ ಸ್ಟ್ರೈಕ್ ಮಾಡ್ತೀವಿ ಸರ್. ಅಲ್ಲಿ ಪ್ರತಿಭಟನೆ ಮಾಡೇ ಮಾಡ್ತೀವಿ.
ನಮ್ಮ ಸೋಮಣ್ಣವರು ಮಾತಾಡಿದ್ರು ಕೆಲವು ಅನ್ಯಾಯದ ಬಗ್ಗೆ. ಅದು ಹುಡಿಕಂತ ಅಡಿಕೊಂಡು ನಮ್ಮ ಜನಾಂಗಕ್ಕೆ ಹೊಡಿತಾ ಇದೆ, ಇನ್ಯಾರಿಗೂ ಅದು ಅನ್ವಯಿಸ್ತಾ ಇಲ್ಲ, ನಮ್ಮ ಜನಾಂಗಕ್ಕೆ ಬರ್ತದೆ. ಯಾಕೆಂತಂದರೆ ಅದು ಈಗಿನ ಕಾಲದಿಂದಲ್ಲ, ನಮ್ಮ ತಾತ ಮುತ್ತಿದ್ದ ತಾತ ಕಾಲದಿಂದನೂ ಅದು ಅನ್ವಯಿಸ್ಕೊಂಡೇ ಬರ್ತಾ ಇದೆ. ಇರಲಿ, ಈಗ ಇವರು ಪುರಸಭೆಯವರು ಏನು ಮಾಡಿದ್ದಾರೆ ಅಂತಂದರೆ, ನಮ್ಮ ಸೋಮಣ್ಣ ಹೇಳ್ದಂಗೆ ಎಲ್ಲ ಇಲಾಖೆಯಲ್ಲೂ ಅಕ್ವೈರ್ ಆಗಿಲ್ಲ ಅಂತವ ಎಂಡಸ್ಮೆಂಟ್ ಕೊಟ್ಟಿದ್ದಾರೆ. ಆದ್ರೂ ಉದ್ದೇಶಪೂರ್ವಕವಾಗಿ ಕೆಲವು ಅಧಿಕಾರಿಗಳು ಒಳಗಡೆ ಸೇರ್ಕೊಂಡು ಕೆಲವು ಜನ ಅವ್ರ ಹೆಸ್ರಿಗೂ ಮಾಡ್ಕೊಂಡಿದ್ದಾರೆ, ಕೆಲವು ಜನ ಬೇರೆ ಹೆಸ್ರುಗಳಿಗೂ ಮಾಡಿದ್ದಾರೆ. ಈ ಅಂತ ಈ ಕೆಲಸಗಳ ನಡೆಸೋಂಥ ಇದ್ರ ಕೆಲಸಗಳ ಇವರು ಪುರಸಭೆಯವರು ಮಾಡ್ತಿದ್ದಾರೆ. ಪುರಸಭೆ ಅಂತಂದರೆ ಏನಾಗೋಗಿದೆ ಅಂದರೆ ಒಂಥರ ತಂಡೆಕೆರೆ ಸಂತೆ ಹೋಗೋದೆ ಅಲ್ಲಿ. ಈ ಮರಿ ಹಿಡ್ಕೊಂಡ್ರೆ ದಪ್ಪದ ಯಾವುದು ಸಣ್ಣದ ಯಾವುದು ಅಂತ ರೈಟ್ ಫಿಕ್ಸ್ ಮಾಡ್ತೀವಲ್ಲ, ಆ ಥರ ಹೋಗೋದೆ. ಖಾತೆಗಿಷ್ಟು, ಒಗರೆಗಿಷ್ಟು, ಪರ್ಬರೆಗಿಷ್ಟು ಅಂತವ. ಅದು ಬಿಡಿ, ಆ ಪುರಸಭೆ ಅದು ಒಂಥರ ಮುನ್ಸಿಪಾಲ್ಟಿ ಅಂದರೆ ಅದು ಮುನ್ಸಿಪಾಲ್ಟಿನೇ ಅದು. ಇಲ್ಲಿ ನಮಗೆ ಅನ್ಯಾಯ ಆಯ್ತಾ ಇರೋದೇನು ಅಂತಂದರೆ, ಫ್ರೀ ಆ್ಯಕ್ಟ್ ಪ್ರಕಾರ ನಮ್ಮ ದಲಿತರ ಜಾಗವ ಬೇರೆಯವರು ತಗೋಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲೇ ಆದೇಶ ಹೊರಡಿಸಿದ್ದಾರೆ. ಆದರೆ ಅಧಿಕಾರಿಗಳೇ ನಮಗೆ ಅನ್ಯಾಯ ಮಾಡ್ಕೊಂಬತ್ತಿರೋದ್ರಿಂದವ ಇದು ಭಾರಿ ನಮಗೆ ನೋವಾಯ್ತಾ ಇದೆ. ಹಂಗಾಗಿ ನಮ್ಮ ಸೋಮಣ್ಣವ್ರು ಹೇಳ್ದಂಗೆ ಇವತ್ತು ಅವರ ನೋವುಗಳೆಲ್ಲ ಹಂಚ್ಕೊಂಡಿದ್ದಾರೆ, ಸಂಘದ ಗಮನಕ್ಕೂ ತಂದಿದ್ದಾರೆ. ಹಂಗಾಗಿ ನಾವು ರಾಜ್ಯ ಸಮಿತಿ ಕಡೆಯಿಂದನೂ ನಮ್ಮ ರಾಜ್ಯಾಧ್ಯಕ್ಷರುಗಳು ಎಲ್ಲನೂ ನಾವು ಕರೆಸಿದ್ದೀವಿ. ಈ ವಿಚಾರವಾಗಿ ಬೇಗನೆ ಅವರು ಆಕ್ಷನ್ ತಗೊಂಡು ಇದಕ್ಕೆ ಸಂಬಂಧಪಟ್ಟಂಥ ಏನು ನಮ್ಮ ದಲಿತ ಜನಾಂಗ ಇದ್ದಾರೆ ಅವರಿಗೆ ನ್ಯಾಯ ಕೊಡಿಸೋಂಥ ಕೆಲಸ ಮಾಡದೆ ಹೋದರೆ ನೆಕ್ಸ್ಟ್ ವಾರದಲ್ಲಿ ನಾವೊಂದು ಡೇಟ್ ಫಿಕ್ಸ್ ಮಾಡಿ ಪುರಸಭೆ ಮುಂಭಾಗನೇ ನಮಗೆ ನ್ಯಾಯ ಸಿಕ್ಕ ಗಂಟನೂ ನಾವು ಸಾಮಿಯನ್ನು ಹಾಕೊಂಡು ತಮಟೆ ಚಳವಳಿ ಮಾಡ್ಕೊಂಡು ಅದ್ರ ಮುಂದ್ಗಡೆ ನಾವು ಕೂತ್ಕೊತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎ ಸಿ ಅವರು ಒಂದು ಏನು ಮಾಡಿದ್ದಾರೆ.
ಅದು ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಹೊಸಹೊಳಲು ಗ್ರಾಮ, ಸರ್ವೆ ನಂಬರ್ ನೂರ ನಲವತ್ತೊಂದು. ಇದರಲ್ಲಿ ಒಂದು ಎಕರೆ ಮೂವತ್ತೊಂದು ಗುಂಟೆ ನಾವೆಲ್ಲ ಅದನ್ನು ವೀಕ್ಷಣೆ ಮಾಡಿದ್ದೀವಿ. ಸೊ ರೆಕಾರ್ಡಿಂಗ್ ಕೂಡ ನಾವು ಸ್ಟಡಿ ಮಾಡಿದ್ದೀವಿ. ಅಧ್ಯಕ್ಷರು ಕೂಡ ನಾವು, ಆಮೇಲೆ ನಮ್ಮ ಕುಮಾರಣ್ಣರು ಕೂಡ ಅದನ್ನು ಸರಿಯಾಗಿ ಮಾಹಿತಿ ತಕೊಂಡು ಏನೊಂದು ಇವರಿಂದ ಒಂದು ಅರ್ಜಿ ಸಲ್ಲಿಸಿಬಿಟ್ಟು ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಒಂದು ಮಾಹಿತಿಯನ್ನು ಸಲ್ಲಿಸಿದ್ದು ಕೂಡ ಲಗತ್ತಿಸಿದ್ದಾರೆ. ತುಂಬ ನೀಟಾಗಿ ರೆಕಾರ್ಡ್ಸ್ ಮೇಂಟೈನ್ ಮಾಡಿದ್ದಾರೆ. ಸೊ ನಾನು ಏನು ಹೇಳ್ತೇನೆ ಅಂದರೆ, ರೆಕಾರ್ಡ್ ಮೇಂಟೈನು ಇವ್ರು ಮಾಡಿದ್ದಾರೆ, ಆದರೆ ಅಧಿಕಾರಿಗಳು ಮಾಡೋಕ್ಕಾಗ್ತಿಲ್ಲ, ಆಗಿಲ್ಲ. ಏನು ಪುರಸಭೆಯಿಂದ ಹಿಡ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಹಿಡ್ಕೊಂಡು ಉಪ ವಿಭಾಗ ಅಧಿಕಾರಿಗಳು ಕೂಡ ಯಾರೂ ಒಂದು ಅದ್ರ ಬಗ್ಗೆ ಚಿಂತನೆ ಮಾಡಿಲ್ಲ. ಇಲ್ಲಿ ಏನಾಗಿದೆ ಅಂದರೆ, ಬೇಲೆ ನೇಯ್ದು ಹೊಲ ಮೇಯ್ದಂಗೆ ಆಗಿರ್ಬಿಟ್ಟಿದೆ. ಅಂದರೆ ಇದಕ್ಕೆ ಅಧಿಕಾರಿಗಳು ಇರ್ತಕ್ಕಂಥ ಈಗ ಕಂದಾಯ ಇಲಾಖೆ ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂಥ ಆಸ್ತಿಗಳನ್ನು ಗಮನವಾಗಿ ಅದನ್ನು ಯಾವ ರೀತಿ ಅದನ್ನು ಎಕ್ಸ್ಪೆಕ್ಟ್ ಮಾಡಬೇಕು, ಅದನ್ನ ಮಾಹಿತಿಗಳನ್ನು ಸಂಗ್ರಹಿಸ್ಕೋಬೇಕು ಅನ್ನೋ ಮನೋಭಾವನೆಯನ್ನು ನಿರ್ಲಕ್ಷ್ಯತನವನ್ನು ವಹಿಸ್ಕೊಂಡಿದ್ದಾರೆ ಅನ್ನೋದು ಒಂದು ನಾನು ಗಮನದಲ್ಲಿ ಬಂದಿರುತ್ತೆ. ಇದರಲ್ಲಿ ಒಂದು ವಿಲೇಜ್ ಅಕೌಂಟಿಂದ ಹಿಡ್ಕೊಂಡು ಒಬ್ಬ ಡೆಪ್ಯೂಟಿ ತಹಸೀಲ್ದಾರ್ ಹಿಡ್ಕೊಂಡು ಆಮೇಲೆ ತಹಸೀಲ್ದಾರ್ ಹಿಡ್ಕೊಂಡು ಅಸಿಸ್ಟೆಂಟ್ ಕಮಿಷನರ್ ಹೋಗಿಲಿದು. ಇಲ್ಲಿ ಏನಾಗಿದೆ, ಪುರಸಭೆ ಅಧಿಕಾರಿಗಳಿಂದ ಹಿಡ್ಕೊಂಡು ಶಾಮೀಲ್ ಹಾಕೊಂಡು ಈ ಒಳ ಕ್ರೀಡಾಂಗಣವನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ನಾನು ನೋಡಿದ ಪ್ರಕಾರ ಅದನ್ನ ನಾನು ದಯಮಾಡಿ ಅಧಿಕಾರಿಗಳಿಗೆ ಈಗ ಏನು ಇರ್ತಕ್ಕಂಥ ಪ್ರಸಕ್ತವಾಗಿರ್ತಕ್ಕಂಥ ಮಾನ್ಯ ದಂಡಾಧಿಕಾರಿಗಳು ಏನಿದಾರಲ್ಲ ಅದನ್ನ ಅತಿ ಶೀಘ್ರದಲ್ಲಿ ಈ ಒಂದು ರೆಕಾರ್ಡ್ಲಿ ಏನಿದೆ ಭೂ ಸ್ವಾಧೀನವಾಗಿರ್ತಕ್ಕಂಥ ಆಸ್ತಿ ಆರ್ ಟಿ ಸಿ ಸರ್ಟಿಫೈ ಆಗಿದೆ, ಅದು ಅದು ಇರ್ತಕ್ಕಂಥ ಹಿನ್ನೆಲೆಯನ್ನು ವರದಿ ಕೂಡ ಕೇಳಿದ್ರು ಕೂಡ ಯಾವುದೇ ರೀತಿ ವರದಿ ಉಲ್ಲೇಖವಾಗಿಲ್ಲ ಅಂತ ಹೇಳ್ಬಿಟ್ಟು ಮಾಹಿತಿ ಸಲ್ಲಿಸಿದ್ದು ಎಲ್ಲ ಒಂದು ಜಿಲ್ಲೆ ಜಿಲ್ಲಾಧಿಕಾರಿಯಿಂದ ಹಿಡ್ಕೊಂಡು ಮಾನ್ಯ ಉಪ ಉಪ ವಿಭಾಗಾಧಿಕಾರಿಗಳಿಂದ ಹಿಡ್ಕೊಂಡು ಸರೆಂಡರ್ ಮಾಡಿದ್ದಿದೆ. ಆದ್ರೆ ಇವ್ರು ಏನ್ ಮಾಡಿದಾರೆ ಅಂದ್ರೆ, ಇರ್ತಕ್ಕಂಥ ಅಧಿಕಾರಿಗಳು ಭೂ ಸ್ವಾಧೀನವಾಗಿರ್ತಕ್ಕಂಥ ರೆಕಾರ್ಡ್ಲಿ ಯಾವುದು ಕೊಟ್ಟಿಲ್ಲ. ಒಂದು ವಿಚಾರ ಹೇಳ್ಬೇಕಂದ್ರೆ ಕೊಡ್ಬೇಕಾಗಿರ್ತಕ್ಕಂಥ ದಾಖಲಾತಿಗಳು ಸರಿಯಾಗಿ ಕೊಟ್ಟಿಲ್ಲ. ಅದರಲ್ಲೂ ಕೂಡ ನೂರ ನಲವತ್ತೊಂದು ಬಾರು ನಲವತ್ತೊಂದು ನೂರ ನಲವತ್ತೊಂದು ಒಂದ್ ಎಕರೆ ಮೂವತ್ತೊಂದು ಗುಂಟೆ ಸರ್ವೆ ನಂಬರಲ್ಲಿ ಒಂದು ಗುಂಟೆನೂ ಜಾಗ ಇಲ್ಲ. ಅಲ್ಲಿ ಸಂಪೂರ್ಣವಾಗಿ ಮನೆ ಆಸ್ತಿ ಸಂ ಆಸ್ತಿ ಏನಿದೆ ಸಂಪೂರ್ಣವಾಗಿ ಹಸ್ತಾಂತರಿಸಿಬಿಟ್ಟಿದ್ದಾರೆ. ಅದೇನಾಗಿದೆ, ಪುರಸಭೆಯಿಂದ ಇದೇನು ತಾತ್ಕಾಲಿಕ ಪಡಿತರ ಚೀಟಿ ಅಂತ ಕೊಡ್ತಾರಲ್ಲ, ಆ ತರ ತಾತ್ಕಾಲಿಕ ಪಡಿತರ ಚೀಟಿಯನ್ನ ತಾವೇ ಸೃಷ್ಟಿ ಮಾಡಿಸ್ಬಿಟ್ಟು ಯಾವುದೋ ಒಂದು ರೌಂಡ್ ಸೀಲ್ ಹಾಕ್ಬಿಟ್ಟು ಫೋರ್ಜರಿ ಸೈನ್ ಮಾಡಿಬಿಟ್ಟು ಕೊಟ್ಟಿರ್ತಕ್ಕಂಥ ರೆಕಾರ್ಡ್ ನಮ್ಮ ಹತ್ರ ಇದೆ. ಸೊ ಅದನ್ನ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಅಧಿಕಾರಿಗಳ ಗಮನ ಯಾವ ರೀತಿ ಇರ್ಬೇಕಂದ್ರೆ, ಇದನ್ನೆಲ್ಲ ನಿರ್ಲಕ್ಷ್ಯತನ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ಅವ್ರನ್ನ ಗಮನಿಸಿ ಅತಿ ಶೀಘ್ರದಲ್ಲಿ ಅವ್ರನ್ನ ಶಿಕ್ಷಿಸುವುದರ ಜೊತೆಗೆ ದಂಡ ದಂಡಗಳನ್ನ ರೂಪದಲ್ಲಿ ಅವ್ರನ್ನ ದಂಡಗಳ ಸಮೇತ ರೂಪದಲ್ಲಿ ಅವ್ರು ಶಿಕ್ಷಿಸ್ಬೇಕಂತ ನಾನು ಈಗ ಇರ್ತಕ್ಕಂಥ ಪ್ರಸ್ತುತ ಮಾನ್ಯ ದಂಡಾಧಿಕಾರಿಗಳಿಂದ ಹಿಡ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಒಂದು ಮಾಹಿತಿಯನ್ನ ನೀವೆಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರೆಲ್ಲ ಒಂದು ಸೂಚನೆ ಮುಖಾಂತರ, ಇದು ಮುನ್ನೆಚ್ಚರಿಕೆ ಕ್ರಮ ಅಷ್ಟೇ, ಇದು ಎಚ್ಚರಿಕೆ, ಇದು ಮುಂದಿನ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ನಾವು ಕೇಳೋದಿಲ್ಲ. ಈಗ ಮಾನ್ಯ ನಮ್ಮ ಮಂಡ್ಯ ಜಿಲ್ಲೆಯ ಜಿಲ್ಲಾ ತಾಲೂಕು ಅಧ್ಯಕ್ಷ ಜಿಲ್ಲಾಧ್ಯಕ್ಷರು ಹೇಳಿದ್ರು, ಸಾವುಗಳು ಈಗ ಸೃಷ್ಟಿ ಆಗ್ತಕ್ಕಂಥ ಸಮಸ್ಯೆಗಳು ನಮ್ಮ ಜಾತಿಯಲ್ಲೇ ಇವೆ ಅಂತ ನಾವು ಮನಗಂಡ ಮನಗಂಡ.
ಪತ್ರಿಕಾ ಮಾಧ್ಯಮದವರಿಗೆ, ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಮತ್ತು ಇಲ್ಲಿ ಬಂದಿರುವಂತಹ ನಮ್ಮ ಏನು ಅನ್ಯಾಯ ಆದಂತಹ ಒಂಬತ್ತು ಕುಟುಂಬಗಳು ಏನಿದ್ದಾವೆ, ಒಂಬತ್ತು ಜನ ಕುಟುಂಬದವರು ಕೂಡ ಇಲ್ಲಿ ಬಂದಿದ್ದಾರೆ. ಮತ್ತು ನಮ್ಮ ಕೆ ಆರ್ ಪೇಟೆ ತಾಲೂಕಾಗಲಿ, ನಾಗಮಂಗಲ ತಾಲೂಕಾಗಲಿ ಮತ್ತು ಮಂಡ್ಯ ಜಿಲ್ಲಾ ಅಧ್ಯಕ್ಷರಾಗಲಿ ಎಲ್ಲರೂ ಸೇರಿದ್ದಾರೆ ಇಲ್ಲಿ. ಇಲ್ಲಿ ಒಂದು ಏನು ಘೋರವಾದಂಥ ಅನ್ಯಾಯ ಏನಾಗಿದೆ ಅಂದರೆ, ನಮ್ಮ ದಲಿತರಿಗೆ ನಮ್ಮ ಮಂಡ್ಯ ಜಿಲ್ಲಾದ ಅಧ್ಯಕ್ಷರು ಹೇಳಿದರು, ಇವತ್ತಿನಿಂದ ಅಲ್ಲ, ಅನಾದಿ ಕಾಲದಿಂದಲೂ ಕೂಡ ನಮ್ಮ ದಲಿತ ಜನರಿಗೆ, ಅಂದರೆ ಪೂರ್ವಕವಾಗಿ ಮೊದಲು ದ ಮಾದಿಗರಿಗೆ, ಎಲ್ಲ ಜನ ದಲಿತರಲ್ಲಿ ನೂರ ಒಂದು ಜಾತಿಗಳಿದ್ದಾವೆ, ಅದರಲ್ಲಿ ಮೇನ್ ಆಗಿ ನಮ್ಮ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ. ಇದು ಇಲ್ಲಿದಷ್ಟೇ ಅಲ್ಲ, ಕರ್ನಾಟಕದಾದ್ಯಂತ, ದೇಶಾದ್ಯಂತ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಇದು ಎಲ್ಲ ಕಡೆ ನಡೀತಾ ಇದೆ. ಇವತ್ತು ನನಗೆ ಒಂದು ಮನವಿ ಸಲ್ಲಿಸಿದ್ದಾರೆ. ನನಗೆ ನಾಲ್ಕು ದಿನದ ಹಿಂದೆನೇ ಹೇಳಿದ್ರು, ಸರ್ ಈ ಥರ ಅನ್ಯಾಯ ಆಗ್ತಾ ಇದೆ, ನೀವು ದಯಮಾಡಿ ಬರಲೇಬೇಕು ಅಂತ ಹೇಳಿದ್ರು. ನಮಗೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಕುಮಾರಣ್ಣವ್ರು ಇದ್ರೆ ಸಾಕು ಅಂತ ನಮ್ಮದೊಂದು ಒಪಿನಿಯನ್ ಇತ್ತು. ನಮ್ಮ ಜಿಲ್ಲಾಧ್ಯಕ್ಷರು ಏನು ಹೇಳಿಬಿಟ್ರು, ಇಲ್ಲ ಸರ್ ಇದು ತುಂಬ ಕ್ರಿಟಿಕಲ್ ಇದೆ, ಯಾಕೆಂದ್ರೆ ನೂರ ನಲವತ್ತೊಂದು ಸರ್ವೆ ನಂಬರ್ ನೂರ ನಲವತ್ತೊಂದರಲ್ಲಿ ಒಂದು ಎಕರೆ ಮೂವತ್ತೊಂದು ಗುಂಟೆ ಒಂದೇ ಒಂದು ಸೂಜಿ ಮನೆಯಷ್ಟು ಕೂಡ ಜಾಗ ಇಲ್ಲ. ಇದನ್ನೆಲ್ಲ ಭೂ ಸ್ವಾಧೀನ ಮಾಡ್ಕೊಂಡ್ಬಿಟ್ಟು ನಮಗೆ ಡೂಪ್ಲಿಕೇಟ್ ಹಕ್ಕುಪತ್ರ ಕೊಟ್ಬಿಟ್ಟು ಮನೆ ನಿವೇಶನಗಳು ಕೂಡ ಆಗೋಗಿದ್ದಾವೆ. ಈಗ ಒಂಬತ್ತು ಜನನು ಕೂಡ ತುಂಬಾ ಕಡು ಬಡತನದಲ್ಲಿದ್ದಾರೆ. ಅವರಿಗೆ ಕೊಲೆ ಬೆದರಿಕೆನೂ ಬಂದಿದ್ದಾವೆ, ಆಮೇಲೆ ತುಂಬಾ ದೌರ್ಜನ್ಯಗಳಾಗಿದ್ದಾವೆ ಅವ್ರ ಮೇಲೆ. ಆದ್ರೂ ಕೂಡ ಸಹಿಸ್ಕೊಂಡು ಎಂಬತ್ತು ಎಂಬತ್ತೊಂದರಿಂದ ಇಲ್ಲಿವರೆಗೂ ಕೂಡ ಅವರು ಪ್ರತಿಯೊಂದು ಇಲಾಖೆಗೂ ಅವೆಲ್ಲ ದಾಖಲೆಗಳಿದ್ದಾವೆ. ಎಲ್ಲೆಲ್ಲಿ ಕೊಟ್ಟಿದ್ದಾರೆ? ತಹಸೀಲ್ದಾರ್ ಕಚೇರಿ ಕೊಟ್ಟಿದ್ದಾರೆ, ಉಪವಿಭಾಗ ಅಧಿಕಾರಿಗಳು ಕೊಟ್ಟಿದ್ದಾರೆ, ಮಂಡ್ಯ ಜಿಲ್ಲಾ ಪರಿಷತ್ ಕೊಟ್ಟಿದ್ದಾರೆ, ಪುರಸಭೆ ಕಾರ್ಯಾಲಯ ಕೊಟ್ಟಿದ್ದಾರೆ, ತಾಲೂಕು ಕಾರ್ಯನಿರ್ವಾಹಕರ ತಾಲೂಕು ಪಂಚಾಯತಿ ಕೊಟ್ಟಿದ್ದಾರೆ, ಮತ್ತು ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕರಿಗೆ ಕೊಟ್ಟಿದ್ದಾರೆ, ವಿಶೇಷ ಭೂ ಸ್ವಾಧೀನ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ, ಮಾನವ ಹಕ್ಕುಗಳ ಆಯೋಗ ಕೊಟ್ಟಿದ್ದಾರೆ. ಆಮೇಲೆ ವಿಶೇಷವಾಗಿ ಇನ್ನೊಂದು ಏನಂದ್ರೆ, ನಮ್ಮ ಈ ದಿನ ಕಂದಾಯ ಸಚಿವರಿದ್ದಾರೆ ಯಾರು, ಕೃಷ್ಣ ಬೈರೇಗೌಡರು, ಆ ಸಾಹೇಬರಿಗೂ ಕೂಡ ಕೂಡ ಒಂದು ಪ್ರತಿಯನ್ನ ಅವರು ಇಲಾಖೆಗೂ ಕೂಡ ಹೋಗಿದೆ. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ, ದಲಿತರು ಮಾದಿಗ ಅನ್ನೋ ಒಂದು ವಿಷಯಕ್ಕೆ ಯಾರ ಕಡೆಯಿಂದನೂ ಪ್ರತ್ಯುತ್ತರ ಇಲ್ಲ. ಇಲ್ಲಿ ಭೂ ಸ್ವಾಧೀನ ಆಗಿಲ್ಲ ಅಂತಾನೆ ಎಲ್ಲಾ ಇಲಾಖೆಯಿಂದಲೂ ಕೊಡ್ತಾ ಇದ್ದಾರೆ ಬಿಟ್ರೆ ಭೂ ಸ್ವಾಧೀನ ಆಗಿದೆ ಅಂತ ಎಲ್ಲೂ ಕೂಡ ಇಲ್ಲ. ಹಾಗಾದ್ರೆ ನಮ್ಮ ದಲಿತರಿಗೆ ಈ ಕರಾರು ಪತ್ರ, ಹಕ್ಕು ಪತ್ರ ಕೊಟ್ಬಿಟ್ಟು ಮನೆ ಕಟ್ಲಿಕ್ಕೆ ಹೇಳಿದವರು ಯಾರು?
ಇಲ್ಲಿ ಮಿಸ್ಯೂಸ್ ಆಗಿರೋದೇನು ಅಂತಂದ್ರೆ, ದಯಮಾಡಿ ಪತ್ರಿಕಾ ಮಾಧ್ಯಮದವರು ಎಲ್ಲ ವಿಚಾರಗಳನ್ನು ಯಾವ ರೀತಿಯಾಗಿ ನೀವು ಇಡೀ ರಾಜ್ಯಕ್ಕೆ ತೋರಿಸ್ಬಿಟ್ಟು ಒಂದು ನ್ಯಾಯನ ಒದಗಿಸ್ಕೊಡ್ತೀರೋ, ಇವತ್ತಿನ ದಿನ ನಾ ಹೇಳೋದೇನೆಂದ್ರೆ ಇದು ಶಾಂತಿಯುತವಾದಂಥ ಹೋರಾಟ. ಇದು ಬರೀ ಪತ್ರಿಕಾ ಮಾಧ್ಯಮದಲ್ಲಿ ಮಾತ್ರ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಯಾಕೆಂದ್ರೆ ಈ ಮಾಧ್ಯಮ ಅನ್ನೋದು ನಮ್ಮ ದಲಿತ ಜನಾಂಗಕ್ಕೆ ತುಂಬಾ ಉತ್ತಮವಾದಂತಹ ಒಂದು ಸಂದೇಶ ಕೊಡುವಂತಹ ಒಂದು ಮಾಧ್ಯಮ. ಇವತ್ತು ನ್ಯಾಯನ ನೀವು ಖಂಡಿತವಾಗಿ ನಮಗೆ ಕೊಡಿಸ ಕೊಡಿಸ್ತೀರಿ ಅನ್ನೋ ನಿಟ್ಟಿನಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಶಾಂತಿಯುತವಾದಂತಹ ಹೋರಾಟ. ಇನ್ನು ಮುಂದೆ ಈ ನಿವೇಶನ ನೂರ ನಲವತ್ತೊಂದು ಸರ್ವೆ ನಂಬರಲ್ಲಿ ಇರೋಂಥ ಒಂದು ಎಕರೆ ಮೂವತ್ತೊಂದು ಗುಂಟೆ ಸಂಬಂಧಪಟ್ಟಂತ ವ್ಯಕ್ತಿಗಳಿಗೆ ಬರದೇ ಹೋದರೆ ಮುಂದಿನ ದಿನಮಾನಗಳಲ್ಲಿ ಅವರು ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ. ಯಾವ ಅಧಿಕಾರಿಗಳು ಕುತಂತ್ರ ಮಾಡಿದಾರೋ ಅವರು ಖಂಡಿತವಾಗಿ ಆ ಜಾಗದಿಂದ ಹೊರಗಡೆ ಹೋಗ್ತಾರೆ. ಇದನ್ನು ನಾನು ಪತ್ರಿಕಾ ಮಾಧ್ಯಮದ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಅಧಿಕಾರಿಗಳಾಗಲಿ ಅವರು ನಮ್ಮ ಜಾತಿಗೆ, ನಮ್ಮ ಮಾದಿಗ ಜನಾಂಗಕ್ಕೆ ಯಾರಿಗೆ ಅನ್ಯಾಯ ಮಾಡಿದಾರೋ ಇದನ್ನ ಸರಿ ಮಾಡ್ಕೊಳ್ಳೋಂಥ ಕೆಲಸ ಮಾಡಬೇಕು. ಅದು ಹದಿನೈದು ದಿನದಲ್ಲಿ ಮಾತ್ರ. ಆ ಹದಿನೈದು ದಿನ ಬಿಟ್ಟು ಏನಾದರೂ ಈ ಕೆಲಸ ಆಗ್ಲಿಲ್ಲ ಅಂದ್ರೆ ಖಂಡಿತವಾಗಿಯೂ ಕೂಡ ತಮಟೆ ಚಳವಳಿ ನಡೆಯುತ್ತೆ, ಸತ್ಯಾಗ್ರಹ ಮಾಡೇ ಮಾಡ್ತೇವೆ. ಅದರಲ್ಲಿ ಯಾರಿಗೆ ಏನೇ ಸಮಸ್ಯೆ ಆದರೂ ಕೂಡ ಇನ್ನು ಮುಂದೆ ಅದಕ್ಕೆ ನೇರವಾಗಿ ಅಧಿಕಾರಿಗಳೇ ಇದ್ರ ಹಿಂದಿರಂತ ಷಡ್ಯಂತ್ರ ಮಾಡಿರುವಂತ ಎಲ್ಲಾ ವ್ಯಕ್ತಿಗಳು ಕೂಡ ಕಾರಣೀಭೂತರಾಗ್ತಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗಿಯೂ ಕೂಡ ಅವರು, ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲೂ ತಿಳಿಸೋದು ಇಷ್ಟೇ, ಪತ್ರಿಕಾ ಮಾಧ್ಯಮ ಮೂಲಕ ಪ್ರತಿಯೊಂದು ಇಲಾಖೆಗಳು ಹೋಗಿದೆ, ಎಲ್ಲ ಇದೆ ಇಲಾಖೆಗಳಿಂದ ಬಂದಂತ ಉತ್ತರಗಳನ್ನು ಮಾತ್ರ ಇದಾವೆ, ಸರ್ಟಿಫಿಕೇಟ್ ಕಾಪಿಗಳು ಕೂಡ ಪ್ರತಿಯೊಂದು ಇದಾವೆ ದಾಖಲಾತಿಗಳು. ಆದ್ರೆ ಈ ಕುತಂತ್ರ ಬುದ್ಧಿ ಮಾಡಿದಂತವ್ರು ಯಾರು? ಅದು ಮಾದಿಗ ಸಮಾಜಕ್ಕೆ ಬರುವಂತ ಸರ್ವೆ ನಂಬರ್ ಅಲ್ಲೇ ಕೂಡ ಇದನ್ನು ಮಾಡಿದ್ದಾರೆ. ಹಾಗಾದ್ರೆ ಇವ್ರಿಗೆ ಆ ತಾಕತ್ತಿದ್ರೆ ಬೇರೆ ಸರ್ವೆ ನಂಬರ್ ಅಲ್ಲಿ ಮಾಡಬಹುದಿತ್ತಲ್ಲ. ಅಂದ್ರೆ ಕೈಲಾಗಲಿದ್ದಾರಂತನ ಅಥವಾ ಗುಲಾಮಗಿರಿ ಮಾಡ್ತಾ ಇದ್ದಾರಂತನೋ, ಅದು ಮಾದಿಗರು ಇವತ್ತು ಕೂಡ ಸಹಿಸ್ಕೊಂಡು ಹೋಗ್ತಾ ಇದ್ದಾರಂತನೋ, ಯಾವ ಕಾರಣಕ್ಕಾಗಿ ಈ ಕೆಲಸ ಮಾಡಿದ್ದಾರೆ? ದಯಮಾಡಿ ನಿಮ್ಮ ಅಧಿಕಾರ ನಿಮ್ಮ ಹತ್ರನೇ ಇರಲಿ. ದಯಮಾಡಿ ನಾನು ಹೇಳ್ತಾ ಇದ್ದೀನಿ, ಅಧಿಕಾರಿಗಳೇ, ನೀವು ಪಬ್ಲಿಕ್ ಸರ್ವೆಂಟು, ನೀವು ಜನಗಳ ಸೇವಕರಷ್ಟೇ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಯಾವುದೇ ಕಾರಣಕ್ಕೂ ಕೂಡ ಈ ದಿನದಿಂದ ಕೌಂಟ್ ಡೌನ್ ಸ್ಟಾರ್ಟು. ಹದಿನೈದು ದಿನದಲ್ಲಿ ಆ ಆಸ್ತಿ ಏನಿದೆಯೋ ಅದಕ್ಕೆ ಪರ್ಯಾಯವಾಗಿ ಏನಾದರೂ ಒಂದು ಸೂಚಿಸಿ ಅವರಿಗೆ ನ್ಯಾಯ ದೊರಕಿಸಿಕೊಟ್ರೆ ನೀವು ಆ ಸ್ಥಾನದಲ್ಲಿ ಇರ್ತೀರಿ, ಇಲ್ಲಾಂದ್ರೆ ನಿಮ್ಮ ಸ್ಥಾನದಿಂದ ಕಿತ್ತು ಒಗೆಯುವವರೆಗೂ ಕೂಡ ನಾವು ಸತ್ಯಾಗ್ರಹ ಮಾಡೇ ಮಾಡ್ತೇವೆ. ಇದನ್ನ ನಾನು ಈ ದಿನ ಈ ಒಂಬತ್ತು ಜನ, ಇಷ್ಟೊಂದು ಜನ ಮಹಿಳೆಯರಿದ್ದಾರೆ, ಎಲ್ಲರಿಗೂ ಅಕ್ಕ ತಂಗಿಯರು, ಅಣ್ಣ ತಮ್ಮರು ಎಲ್ಲರೂ ಇದ್ದಾರೆ. ಅನ್ಯಾಯ ಆಗುತ್ತೋ ಆಗಲ್ವೋ ಅನ್ನೋದು ವಿಚಾರ ಮಾಡುವಂತ ಒಂದು ಮಾನವೀಯ ದೃಷ್ಟಿ ನಿಮ್ಗಿಲ್ಲ ಅಂತ ಅಂದ್ರೆ, ಹಾಗಾದ್ರೆ ಮಾದಿಗರು ಏನು ಷಂಡ್ರ ಇಲ್ಲ ಗುಲಾಮಗಿರಿ ಮಾಡ್ತಾ ಇದ್ದಾರ ಅನ್ನುವ ಒಂದು ವಿಚಾರನ ಪ್ರತಿಯೊಂದು ರಾಜ್ಯದ ಮಾದಿಗ ಸಮುದಾಯ ತಿಳ್ಕೋಬೇಕಾಗಿದೆ. ಇವತ್ತು ರಾಜ್ಯಾದ್ಯಂತ ಎಲ್ಲೇ ಆಗ್ಲಿ ಕೂಡ ಅನ್ಯಾಯ, ನಮಗೊಂದು ಮನವಿಯನ್ನು ಸಲ್ಲಿಸಿ ಆ ಕ್ಷಣದಲ್ಲೇ ಕೂಡ ಅದು ನಿಮಗೆ ಏನು ಸರಿ ಆಗ್ಬೇಕು ಅದನ್ನು ಮಾಡಿಕೊಟ್ಟೇ ಕೊಡ್ತೇವೆ ಅನ್ನೋದನ್ನ ನಾ ಈ ಪ್ರೆಸ್ ಮೀಟ್ ಅಲ್ಲಿ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿವರೆಗೂ ಮನವಿ ಬಂದಿದ್ದಿಲ್ಲ.
ಈಗ ನಮ್ಮ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾಗ್ಲಿ ಅಥವಾ ಇದಕ್ಕೆ ಸಂಬಂಧಪಟ್ಟಂತಹ ಏನು ಭೂಮಿಗೆ ಸಂಬಂಧಪಟ್ಟಂತಹ ನೊಂದ ಜೀವಿಗಳಾಗಲಿ ನಮಗೆ ಇಲ್ಲಿವರೆಗೂ ಮನವಿ ಕೊಟ್ಟಿದ್ದಿಲ್ಲ. ಇವತ್ತು ಮನವಿ ಕೊಟ್ಟಿದ್ದಾರೆ, ಇವತ್ತು ಮನವಿ ಕೊಟ್ಟಿದ್ದಾರೆ. ದಯಮಾಡಿ ನೀವು ನೊಂದುಕೊಂಡು ಎಂಬತ್ತು ಎಂಬತ್ತೊಂದರೇನೂ ಕೂಡ ಇವತ್ತು ನಿಮ್ಮ ವಂಶಸ್ಥರು ಕೂಡ ಇದರಿಂದ ತುಂಬಾ ಬೇಸತ್ತಿದ್ದೀರಿ. ಇನ್ನು ಮುಂದೆ ಇದು ನಿಮ್ಮ ಜಾಗ ನಿಮಗೆ ಸಿಗುತ್ತೆ. ಆ ಮನೆಗಳು ಏನು ಒತ್ತುವರಿ ಮಾಡಿದಾರಲ್ಲ, ಆ ಮನೆಯಲ್ಲಿ ನೀವು ವಾಸ ಮಾಡಬೇಕು, ಇಲ್ಲ ಡೆಮಾಲಿಷ್ ಮಾಡಿಬಿಟ್ಟು ಸರ್ಕಾರ ಇವ್ರಿಗೆ ಕೊಡಿಸ್ಬೇಕು. ಇವೆರಡೇ ಉದ್ದೇಶ. ದಯಮಾಡಿ ಹೇಳ್ತಾರೆ, ನೀವು ಪ್ರಾಣ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟು ಇನ್ನೊಬ್ರಿಗೆ ಲಾಭ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಾವು ಜೀವಂತವಾಗಿರಲ್ವರೆಗೂ, ಮಾದಿಗರು ಎಲ್ಲಿವರೆಗೂ ಜೀವಂತವಾಗಿರ್ತೇವೋ ಅಲ್ಲಿವರೆಗೂ ನಮ್ಮ ಜನಾಂಗಕ್ಕೆ ಯಾವ ಕಾಲಕ್ಕೂ ಕೂಡ ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ ಅಂತ ಈ ಪತ್ರಿಕಾ ಮಾಧ್ಯಮದ ಮೂಲಕ ನಾವು ಹೇಳಿ ಬಯಸ್ತೇವೆ. ದಯಮಾಡಿ ದಯಮಾಡಿ ಇದು ಹದಿನೈದು ದಿನದೊಳಗಡೆ ಜಾರಿ ಬರಲಿಲ್ಲ ಅಂತಂದ್ರೆ ಕರ್ನಾಟಕದಾದ್ಯಂತ ಜನ ಇಲ್ಲಿ ಬರ್ತಾರೆ. ನಾವು ಪ್ರತಿಯೊಂದು ಇಲಾಖೆಗೂ ಕೂಡ ಭೇಟಿ ಕೊಟ್ಟೆ ಕೊಡ್ತೇವೆ. ಪ್ರತಿಯೊಂದು ಇಲಾಖೆಯ ಆ, ಎದುರುಗಡೆ ನಾವು ಸತ್ಯಾಗ್ರಹ ಮಾಡೇ ಮಾಡ್ತೇವೆ. ಇದಕ್ಕೆ ಏನಾದರೂ ಹೊಣೆ ಆಯ್ತು, ಏನಾದ್ರೂ ಅನಾಹುತ ಆಯ್ತು ಅಂದ್ರೆ ಅದು ಕಾರಣೀಭೂತರೇ ಈ ನಡೆದಂತ ಕುತಂತ್ರ ಷಡ್ಯಂತ್ರ ಮಾಡಿದಂತ ಅಧಿಕಾರಿಗಳೇ. ಇದು ಮಾನ್ಯ ಮುಖ್ಯಮಂತ್ರಿವರೆಗೂ ಹೋಗುತ್ತೆ, ಕಂದಾಯ ಸಚಿವರಿಗೂ ಈಗಾಗಲೇ ಹೋಗಿದೆ. ಇನ್ನೂ ಒಂದು ಬಾರಿ ಕಳಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಶಾಂತಿಯುತವಾಗಿ ಪಡ್ಲಿಕ್ಕೆ ನಾವು ಇಷ್ಟಪಡ್ತೇವೆ. ನಾವು ಗಲಾಟೆ ಮಾಡುವಂತಹ ಮಾದಿಗರಲ್ಲ, ನಾವು ಮಲ್ಲಿಗೆ ಹೂವಿನಂತ ಇರುವಂತಹ ಮಾದಿಗರು. ನಮ್ಮನ್ನ ಕೆರಳಿಸಿದ್ರೆ ಯಾವ ಕಾಲಕ್ಕೂ ಕೂಡ ಯಾವ ಅಧಿಕಾರಿನೂ ಕೂಡ ಅಧಿಕಾರದಲ್ಲಿ ಇರಕ್ಕೆ ಸಾಧ್ಯ ಇಲ್ಲ. ಇದು ದೇಶಾದ್ಯಂತ ರಾಜ್ಯಾದ್ಯಂತ ಎಲ್ಲಾ ಜನರು ಬಂದ್ಬಿಟ್ಟು ಈ ಹೋರಾಟಕ್ಕೆ ಬೆಂಬಲ ಮಾಡೇ ಮಾಡ್ತಾರೆ. ಪ್ರತಿಯೊಬ್ಬರು ಕೂಡ ನೋಡ್ತಾರೆ ಇದನ್ನ, ಅವ್ರು ನಮ್ಗೆಲ್ಲ ಸಹಕಾರ ಮಾಡ್ತಾರೆ. ಈ ನ್ಯಾಯಕ್ಕೆ ಅನ್ಯಾಯಕ್ಕೆ ನ್ಯಾಯ ದೊರಕಿಸ್ಕೊಟ್ಟೇ ಕೊಡ್ತಾರೆ ಅನ್ನೋದನ್ನ ನಾ ತಿಳಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.